ನಿಮ್ಮ ಒಂದು
ಸರ್, ಈ ಮಾನ್ಯ ಮುಖ್ಯಮಂತ್ರಿಗಳು ಈಗಲ್ಲ, ಹೋದ ಬಾರಿ 5 ವರ್ಷ ಮುಖ್ಯಮಂತ್ರಿ ಆಗಿದ್ದಾಗಲೇ ಅವ್ರು ಹೇಳಿದರು, ಕನ್ನಡ ಪರ ಹೋರಾಟಗಾರರ ಮೇಲೆ ಕೇಸ್ ತಗೋತೀವಿ ಅಂತ ಹೇಳಿದ್ರು. ಅದು ತಗೊಳ್ಳಿಲ್ಲ. ಅದೇ PFI ಸಂಘಟನೆದು ಅವ್ರದ್ದು ಎಲ್ಲ ಥರ ದೌರ್ಜನ್ಯ ಇದ್ದ ಕೇಸುಗಳನ್ನ ವಾಪಸ್ ತೊಗೊಂಡ್ರು. ಆದರೆ ಕನ್ನಡಿಗರ ಹೋರಾಟದ ಮೇಲೆ ನಡೆದಿರೋಂಥ ಯಾವುದೇ ವಿಧವಾದ ಹೋರಾಟಗಳು ಮಾಡಿದ್ದಾರೆ. ಆ ಹೋರಾಟಗಳ ಮೇಲೆ ಇವತ್ತರೆಗೂ ಕೇಸ್ ವಾಪಸ್ ತೊಗೊಂಡಿಲ್ಲ. ಸುಮ್ಮನೆ ಬಾಯಲ್ಲಿ ಹೇಳ್ತಾರೆ ಅಷ್ಟೇ, ಕೇಸ್ ವಾಪಸ್ ತೊಗೋತೀವಿ ಅಂತ. ಇವ್ರು ತಗೊಳ್ಳೋಂಗಿದ್ರೆ ಹೋದ ವರ್ಷ 5 ವರ್ಷ ಮುಖ್ಯಮಂತ್ರಿ ಆಗಿದ್ದಾಗಲೇ ಅವರು ಕೇಸ್ಗಳನ್ನ ಕನ್ನಡಿಗರ ಹೋರಾಟಗಾರರ ಮೇಲೆ ಕೇಸ್ ತಗೋಬೋದಾಗಿತ್ತು. ಅದೇ ಹುಬ್ಳಿ ಗಲಭೆ ನಡೀತು. ಆ ಹುಬ್ಳಿ ಗಲಭೆ ಕೇಸುಗಳನ್ನ ಎಷ್ಟು ಜಲ್ದಿ ತೊಗೊಂಡ್ರು ಅಂದರೆ ಅದು ಎಂಥ ಕೇಸ್ ಅದು ನಿರಪರಾಧ ಎಲ್ಲ ಕಡೆ ಟೂರ್ ಮಾಡ್ತಾರೆ. ಆದರೆ ಅಲ್ಲಿ ಅವರವರ ಭಾಷೆಗೆ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ ಹೊರತು ನಮಗೆ ನಾನೇ ನನ್ನ ಅನುಭವದಲ್ಲಿ ತಮಿಳ್ನಾಡು ಹೋದಾಗ ಒಂದು ಸಲ ನನಗೆ ಅಷ್ಟು ತಮಿಳು ಬರ್ತದೆ. ತಮಿಳ್ನಾಡಿಗೆ ಹೋದಾಗ ನಮಗೆ ಎಷ್ಟು ಆಟ ಆಡ್ಸಿದ್ದಾರೆ ಅಂದರೆ ಅಲ್ಲಿ ಹತ್ರ ಇದೆ, ಅದು ಹತ್ರ ಇದ್ದರೆ ಕರೆಕ್ಟಾಗಿ ಅಡ್ರೆಸ್ ಹೇಳಿಲ್ಲ ಹೇಳಿಲ್ಲ.
ಅಡ್ರೆಸ್ ಹೇಳಲ್ಲ. ಹೌದು ಹೌದು.
ಅದೇ ಈಗ ನಮಗೆಲ್ಲ ಗೊತ್ತಿದೆ, ನಾವು ಹೆಂಗೋ ಹೋಗ್ತೀವಿ.
ಅಲ್ಲಿರೋ ಬೋರ್ಡ್ಗಳು ಕೂಡ ಅವ್ರವ್ರ ಭಾಷೆಲೇ ಇರುತ್ತೆ ಸರ್.
ಆದರೆ ಹೌದು, ಅಲ್ಲಿ ಪೂರ್ಣ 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 ತಮಿಳು. ಮುಂಬೈಗೆ ಹೋಗ್ತೀರಾ, ಮುಂಬೈನಲ್ಲಿ ಈಗ ನೋಡಿ ಮೊನ್ನೆ ಇಂಗ್ಲೀಷ್ ಭಾಷೆಯಲ್ಲಿ ಹಾಕಿದ್ದಂಥದಕ್ಕೆ ಇದು ಶಿವಸೇನೆ ಸಂಘಟನೆಯವರು ಇಡೀ ಬೋರ್ಡ್ಗಳನ್ನ ಹೊಡೆದು ಹಾಕಿ ಧಾರಣೆ ಮಾಡಿದ್ರು. ಅದೇ ನಮ್ಮವರು ಮಾಡಿದೊತ್ತಿಗೆ ಇದೇ ನಾರಾಯಣಗೌಡರು ಅವ್ರ ಮೇಲೆ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ತಳ್ಳಿದ್ರು. ಕನ್ನಡ ಪರ ಹೋರಾಟಗಾರರಾದ ನಾರಾಯಣಗೌಡರು, ಇವರು ಸಾರಾ ಗೋವಿಂದ ಅವರು ಹೋರಾಟ ಮಾಡಿದ್ದಾರೆ, ನಾರಾಯಣಗೌಡ ಅವರು. ಆದರೆ ನಾರಾಯಣಗೌಡರಿಗೆ ಕರ್ಕೊಂಡೋಗಿ ಜೈಲು ವಾಸ ಅನುಭವಿಸೋರು. ಅಲ್ಲಿಂದ ಬದಲಿಗೆ ತಿರ್ಗಾ ಯಾವುದೇ ಕೇಸ್ ಮೇಲೆ ತಿರ್ಗಾ ಒಳಗೆ ಕರ್ಕೊಂಡೋದ್ರು. ಈ ಕನ್ನಡ ಪರ ಹೋರಾಟಗಾರರಿಗೆ ಒಂದು ಸರ್ಕಾರ ಒಂದು ಸಮಯ ಕೊಡಲಿಲ್ಲ ಅಂತಂದರೆ ನಾವು ಹೋರಾಟ ಮಾಡಿ ಏನು ಪ್ರಯೋಜನ? ನಮಗೂ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ. ನಾವು ಜನಗಳ ಪರವಾಗಿ ನಾಡು ನುಡಿ ಗಡಿ ನೆಲದಳ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಹೊರತು ನಮ್ಮನೆಗೋಸ್ಕರ ಏನೂ ಹೋರಾಟ ಮಾಡೋದಿಲ್ಲ.
ಹೋರಾಟ ಹೌದು.
ಮನೆಗಳಲ್ಲೂ ಕೂಡ ನಿಮಗೆ ಮಾಡೋ ಕೆಲಸ ಎಲ್ಲ ಕೋರ್ಟು ಕೋರ್ಟು ಈ ಹೋರಾಟ ಯಾಕೆ ಬೇಕು, ಏನಕ್ಕೆ ಬೇಕು ಅಂತ ಕೇಳ್ತಾರೆ. ನಮಗೆ ನಮ್ಮ ರಕ್ತ ಕಣದಲ್ಲಿ ಏನಿದೆ, ನಮಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರು ಕಳಿಸಿದ್ರೆ ಅವರು ಹೋರಾಟ ಮನೋಭಾವ ನಾವು ಇವತ್ತು ಹೋರಾಟ ಮಾಡ್ಕೊಂಡು ನಿಂತಿದ್ದೀವಿ ಈಗ.
ಹೌದು ಹೌದು ಸರ್.
ಆದ್ದರಿಂದ ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಿದ್ದರೆ ಈ ಸ್ಥಿತಿ ಬರ್ತಿರಲಿಲ್ಲ ಇವತ್ತಿಗೆ, ಬರ್ತಾ ಇರಲಿಲ್ಲ.
ಬರ್ತಿರ್ಲಿಲ್ಲ ನಮಗೆ. ಹೌದು.
ರಾಜ್ಕುಮಾರ್ ಅವರು ಒಂದು ಶಕ್ತಿ, ಕನ್ನಡ ಜನತೆಗೆ ಒಂದು ಶಕ್ತಿ, ಆ ಹೆಸರಲ್ಲೇ ಒಂದು ಶಕ್ತಿ ಇದೆ.
ಅವ್ರು ಇದ್ದಿದ್ರೆ ಹೌದು. ಶಕ್ತಿ ಇತ್ತು. ಹೌದು.
ಆ ಶಕ್ತಿಯನ್ನು ಇವತ್ತು ಗೋಕಾಕ್ ಚಳುವಳಿ ಇರ್ಬೋದು, ನಿಮಗೆ ಗೊತ್ತಿಲ್ಲ, ಗೋಕಾಕ್ ಚಳುವಳಿ ಇರ್ಬೋದು, ಕಾವೇರಿ ಗಲಾಟೆ ಇರ್ಬೋದು, ಪ್ರತಿಯೊಂದರಲ್ಲೂ ನಾನು ಇದ್ದೀನಿ ಅಂತ ಬಂದರೆ ಸಾವಿರಾರು ಜನ, ನಾವು ಯಾರಿಗೂ ಏನು ಉಡುಗೊರೆ ಕೊಟ್ಟು ಕರೀತಾರೆ, ಸಾವಿರಾರು ಜನ ತಾವಾಗಿ ತಾವೇ ಬರೋರು.
ಹೌದು ಹೌದು.
ಇವತ್ತು ಏನಾಗಿದೆ, ಈ ಕೋರ್ಟನ್ನು ಕೇಸ್ ಯಾವನ ಪಾಲಿತಾರೆ ಅನ್ನೋದಕ್ಕೆ ಹೋರಾಟಗಾರರೇ ನಶಿಸಿ ಹೋಗ್ತಾ ಇದ್ದಾರೆ, ಹೋರಾಟಗಾರರೇ ನಶಿಸಿ ಹೋಗ್ತಾ ಇದ್ದಾರೆ.
ಹ್ಞೂ.
ಆ ರೀತಿ ಸ್ಥಿತಿಯಾಗಿದೆ.
ಹೋಗ್ತಾರೆ. ಹೌದು.
ಆಯ್ತು, ಈಗ ಸುಮ್ಮನೆ ಇವಾಗ ಏನೋ ನಿನ್ನೆ ಕಂಚಿನ ಪ್ರತಿಮೆ ಹಾಕಿದ್ದೀವಿ ಅಂದ್ಬಿಟ್ಟು ಅಲ್ಲಿ ಹೋರಾಟಗಾರರ ಮೇಲೆ, ಕನ್ನಡ ಹೋರಾಟಗಾರರ ಮೇಲೆ ಕೇಸ್ ತೊಗೊಳ್ಳಿ ಸರ್.
ಹ್ಞೂ ಹ್ಞೂ.
ನಂದು ಈಗ ಸುಮಾರು ಎಷ್ಟು ಕೇಸ್ಗಳು ಈಗ ಒಂದೊಂದಾಗಿ ಕೋರ್ಟಲ್ಲೇ ಡಿಸೈಡ್ ಆಗಿ ವಾಪಸ್ ಬರ್ತಾ ಇದೆ.
ನಾವುಗಳು ಹೋಗಿ ಏನು ಮಾಡಿದ್ರೆ ಪೊಲೀಸವ್ರು ಬಂದು ಕೇಸ್ ಹಾಕ್ತಾರೆ. ಇಲ್ಲ ಬಣ್ಣ ಬಳಿಯೋಕೆ ಹೋದರೆ ಅದಕ್ಕೂ ಒಂದು ಕೇಸ್ ಹಾಕ್ತಾರೆ.
ಕೇಸ್ ಹಾಕ್ತಾರೆ.
ಅದ್ರ ಬದಲು ಇದಕ್ಕೆ ಈಗ ರಾಜ್ಯ ಸರ್ಕಾರ ಸಹ ಆರ್ಡರ್ ಹೊರಡಿಸಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಂಥ ಮೈಸೂರು ಮಹಾನಗರ ಪಾಲಿಕೆ ಇರ್ಬೋದು, ಬೆಂಗಳೂರು ಬೃಹತ್ ನಗರ ಪಾಲಿಕೆ ಇರ್ಬೋದು, ಬೆಳಗಾವಿ ನಗರ ಪಾಲಿಕೆ, ಆ ನಗರ ಪಾಲಿಕೆ ಕೆಲಸಗಾರರು ಅಧಿಕಾರಿಗಳು ಏನಿದ್ದಾರೆ ಅವರು ಹೋಗಿ ಈ ಥರ ರಾಜ್ಯ ಸರ್ಕಾರದ ಆದೇಶ ಆಗಿದೆ, ಮೊದಲು ಕನ್ನಡ ಭಾಷೆಯನ್ನು ಹಾಕಿ ಅಂತ ಅವರು ನಿಂತ್ಕೊಂಡು ನಮ್ಮ ಅವರಿಗೆ ಇದೇ ಇದೆಯಲ್ವಾ, ನಮ್ಮಂಥ ಹೋರಾಟಗಾರರ ಜೊತೆ ಕರ್ಕೊಂಡು ಹೋಗಲಿ, ನಾವು ಬರೋಕ್ಕೆ ಸಿದ್ಧ. ಈಗ ಅವರಿಗೆ ಬೆಲೆ ಕೊಡಲ್ಲ, ನಮ್ಮಂಥ ಹೋರಾಟಗಾರರು ಕರ್ಕೊಂಡು ಹೋಗಲಿ, ನಾವು ನಿಮ್ಮಂಥ ಮಾಧ್ಯಮದ ಜೊತೆ ನಾವು ಮಾತಾಡ್ತೀವಿ. ನಾವು ಮಾತಾಡಿ ನಾವು ಅದಕ್ಕೆ ಒಂದು ಏನು ಇದಾಗಬೇಕು ಅದಕ್ಕೆ ಇವರು ಬರೀ ಹೇಳೋದಷ್ಟೇ, ಅಲ್ಲಿ ಕೂತ್ಕೊಂಡು ಹೇಳೋದಷ್ಟೇ, ಹೇಳೋದಲ್ಲ, ಅದನ್ನು ಕಾನೂನು ರೀತಿಯಾಗಿ ಕನ್ನಡ ಭಾಷೆ 60% ಕನ್ನಡ ಭಾಷೆಯಲ್ಲಿರಬೇಕು, 40% ಇಂಗ್ಲೀಷ್ ಭಾಷೆಯಲ್ಲಿ ಇರಬೇಕು ಅನ್ನೋ ಒಂದು ಇದಿರಬೇಕು. ಇವತ್ತು ಆಂಧ್ರದಲ್ಲಿ ಯಾವ ರೀತಿಯಾಗಿ ಅವರು ಆಂಧ್ರ ಬೋರ್ಡ್ ಹೆಂಗಿದೆ ಅಂತಂದರೆ ಇದು ಇಷ್ಟು ದಪ್ಪ ಇದೆ ಆಂಧ್ರದಲ್ಲಿ.
ಆಂಧ್ರ.
ಅಲ್ಲಿ ಸಣ್ಣದಾಗಿ ಕಣ್ಣು ಕಾಣೋದೋ ಕಾಣೋದಲ್ಲೋ ಹಿಂಗೆ ಆಂಗ್ಲ ನಾಮಫಲಕ. ತಮಿಳ್ನಾಡಿಗೆ ಹೋಗಿ ಅಲ್ಲೂ ಅಷ್ಟೇ, ಅಲ್ಲಿ ಆಂಗ್ಲ ನಾಮಫಲಕ ಅಂದರೆ ಕಾಣೋದೇ ರೇರು.
ಕಾಣದೆ.
ಇಲ್ಲಿ ನೋಡಿ, ನಮ್ಮ ಕನ್ನಡ ನಾಮಫಲಕ ಇಷ್ಟಿದ್ರೆ ಇಂಗ್ಲೀಷ್ ನಾಮಫಲಕ ದೊಡ್ಡದಾಗಿ ಹಾಕಿರ್ತಾರೆ.
ಕಾಣೋದೇ ಇಷ್ಟೇ, ಹೌದು. ದೊಡ್ಡದಾಗಿ ಹಾಕಿರ್ತಾರೆ. ಹೌದು.
ಅದಕ್ಕೆ ಏನು ಮಾಡಬೇಕು ಅಂದರೆ ಮೈಸೂರು ಮಹಾನಗರ ಪಾಲಿಕೆ ಇಡೀ ರಾಜ್ಯ ಸರ್ಕಾರದ ಇವರು ಇಲ್ಲ ಹಿಂದಿ ಭಾಷೆ ಅದೇ ನಿಮ್ಮ ದೆಹಲಿಗೆ ಹಿಂದಿಯನ್ನು ಸೀಮಿತ ಮಾಡ್ಕೊಳ್ಳಿ.
ಸರಿ. ಹೌದು ಹೌದು.
ಈಗ ಬಿಹಾರಿಗೆ ಏನು ಇದೆ ಅಲ್ಲಿ ಆ ಭಾಷೆ ಮಾಡ್ಕೊಳ್ಳಿ, ನೀವು ಆ ಭಾಷೆ ಮಾಡ್ಕೊಳ್ಳಿ. ಆದರೆ ಆ ಜಿಲ್ಲೆಗೆ ಆ ರಾಜ್ಯಕ್ಕೆ ಏನು ಸಂಬಂಧಪಟ್ಟಂಥ ಭಾಷೆ ಇದೆ ಆ ಭಾಷೆಗಳಿಗೆ ಪ್ರಾಮುಖ್ಯತೆಯನ್ನು ಕೊಡಿ ನೀವು. ನೀವು ಆ ಭಾಷೆ ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಆ ಭಾಷೆಗಳಿಗೆ ಆಯಾ ಸರ್ಕಾರಕ್ಕೆ ಆ ಕಾರ್ಪೊರೇಷನ್ಗಳಿಗೆ ಅಧಿಕಾರವನ್ನು ಕೊಡಿ. ನಮ್ಮ ಕರ್ನಾಟಕದಲ್ಲಿ ಮೊದಲು ಕೂಲಂಕಷವಾಗಿ ಹೇಳ್ತೀನಿ ಕೇಳಿ, ಕಡಾಖಂಡಿತವಾಗಿ ಆರ್ಡರ್ ತರಬೇಕು. ಏನಂತ, ಇಷ್ಟು ತಿಂಗಳೊಳಗೆ ಇಷ್ಟು ದಿನ.